ಮಾಜಿ ಸಚಿವ, ರೈತಪರ ಹೋರಾಟಗಾರ ಸೊಗಡು ಶಿವಣ್ಣ ಅವರಿಗೆ ವಿಧಾನ ಪರಿಷತ್ ಸದಸ್ಯ ಸ್ಥಾನ ನೀಡಲು ಬಿಜೆಪಿ ಪಕ್ಷ ಮುಂದಾಗಬೇಕು ಎಂದು ಎಪಿಎಂಸಿ ಮಾಜಿ ಅಧ್ಯಕ್ಷ ಪಂಚಾಕ್ಷರಿ ಒತ್ತಾಯಿಸಿದರು. ತುಮಕೂರು ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಸಭಾಂಗಣದಲ್ಲಿ ಇಂದು ಸುದ್ದಿಗೋಷ್ಠಿ ಉದ್ದೇಶಿಸಿ ಅವರು ಮಾತನಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ವೀರಶೈವ ಲಿಂಗಾಯತ ಮುಖಂಡರು ಹಾಗೂ ಬಿಜೆಪಿ ಮುಖಂಡರಾದ ಮಾಜಿ ಎಪಿಎಂಸಿ ಅಧ್ಯಕ್ಷ ಪಂಚಾಕ್ಷರಿ, ಧನ್ಯಕುಮಾರ್, ಮಲ್ಲಿಕಾರ್ಜುನ್, ಚಂದ್ರಮೌಳಿ, ಪ್ರಭಾಕರ್, ಶಂಕರ್, ಡೆಲ್ಟಾ ರವಿ ಸೇರಿದಂತೆ ಇತರರು ಭಾಗವಹಿಸಿದ್ದರು.
ಮಾತಾಗಿದ್ದಾರೆ, ಅದರಲ್ಲಿ ಏನು ಎರಡು ಮಾತಿಲ್ಲ. ಯಾವತ್ತೂ ಕೂಡ ಅವರು ಇಲ್ಲಿವರೆಗೂ ಕೂಡ ಆ ಜಾಯಮಾನದಲ್ಲಿ ರಾಜಕೀಯದಲ್ಲಿ ಯಾವತ್ತೂ ಜಾತಿ ಅನ್ನೋದೊಂದು ಕೂಡ ಮಾಡಿಲ್ಲ. ಜೊತೆಗೆ ಯಾವುದೂ ಕೂಡ ಒಂದು ಟ್ರಾನ್ಸ್ಫರ್ ವಿಚಾರ ಆಗಿರಲಿ ಮತ್ತೊಂದಾಗಿರಲಿ ಒಂದು ಕಪ್ಪು ಚುಕ್ಕಿಯನ್ನು ಕೂಡ ಇದುವರೆಗೂ ಇಲ್ಲ ಎಲ್ಲೂ ಕೂಡ. ಇವತ್ತೇನ ಇಡೀ ಕರ್ನಾಟಕದಲ್ಲಿ ಬಿಜೆಪಿ ಬೆಳೆಸಿರೋದು ಅಂದ್ರೆ ಅಲ್ಲಿ ಸೈಕಲ್ ತುಳ್ಕೊಂಡು ಯಡಿಯೂರಪ್ಪರು, ಇಲ್ಲಿ ಪಾದಯಾತ್ರೆ ಮಾಡ್ಕೊಂಡು ಸಾಮಾನ್ಯ ಶಿವಣ್ಣವರು. ಅದರಲ್ಲೂ ಕೂಡ ಇವತ್ತು ಬಿಜೆಪಿ ಅಂದ್ರೆ ಜಿಲ್ಲೆನಲ್ಲಿ ಶಿವಣ್ಣವರು, ಶಿವಣ್ಣವರು ಅಂದ್ರೆ ಬಿಜೆಪಿ ಅಂತಾನೆ. ಇವತ್ತು ಅವ್ರ ಮಕ ನೋಡ್ತಿದ್ದಂಗೆ ಗೊತ್ತಾಗ್ತದೆ, ಕಮಲದ ಹೂವ ಇದ್ದಂಗೆ ಇದೆ. ಅದರಿಂದ ಯಾವುದೇ ಡೌಟ್ ಇಲ್ಲ. ಇದ್ರ ಜೊತೆನಲ್ಲಿ ನಮ್ಮ ಮಲ್ಲಿಕಣ್ಣವ್ರು ಹೇಳ್ದಂಗೆ ಎಮರ್ಜೆನ್ಸಿ ಪೀರಿಯಡ್ ಅಲ್ಲಿ ಒಂದು ವರ್ಷದ ಮೇಲೆ ಆ ಜೈಲಲ್ಲಿ ಇದ್ದವರು, ದೇವೇಗೌಡರ ಜೊತೆ, ಎಲ್ ಕೆ ಅಡ್ವಾಣಿ ಜೊತೆ, ವಾಜಪೇಯಿ ಜೊತೆ, ಇವ್ರ ಜೊತೆ ಎಲ್ಲ ಇದ್ದು ಅವರ ಅನುಭವಗಳನ್ನಂತೂ ತಗೊಂಡು ಜೊತೆಯಲ್ಲಿ ಇವತ್ತೇನ ತುಮಕೂರಿನ ಜಿಲ್ಲೆನಲ್ಲಿ ರೈತರುಗಳು ಬೆಳೆ ಬೆಳೀತಾವ್ರೆ, ತುಮಕೂರಿನಲ್ಲಿ ಕುಡಿಯೋ ನೀರೇನ ಹೇಮಾವತಿ ಬಂದೈತೆ ಅಂದ್ರೆ ಅದಕ್ಕೆ ವೈ ಕೆ ರಾಮಯ್ಯ, ಶಿವಣ್ಣ ಇಬ್ಬರೇ ಕಾರಣ. ಅವ್ರು ಎರಡು ತುಮಕೂರಿನಲ್ಲಿ ಎರಡು ಕಣ್ಣುಗಳಿದ್ದಂಗೆ. ಅವತ್ತೇನ ತೊಡೆ ತಟ್ಟಲಿಲ್ಲ ಅಂದಿದ್ರೆ ಸರ್ಕಾರದ ವಿರುದ್ಧ ಇವತ್ತು ನಾವು ನೀರು ಕುಡಿತಿರ್ಲಿಲ್ಲ. ಇನ್ನು ಮುಂದೆನೂ ಅಷ್ಟೇನೆ, ಇವಾಗ ಏನ್ ಹೇಮಾವತಿ ನೀರು ತರ್ಸಕ್ ಅವ್ರ ಕಾರಣ ಆದ್ರು ಇವತ್ತು ಎಲ್ಲೋ ಒಂದ್ ಕಡೆ ಹುನ್ನಾರವನ್ನು ಮಾಡಿ ಮಾಗಡಿ ಮತ್ತು ರಾಮನಗರ ಮತ್ತು ಕನಕಪುರಕ್ಕೆ ತಗೊಳೋದಕ್ಕೆ ನಮ್ಮ ಇದೇ ಡಿ ಸಿ ಎಂ ಹುನ್ನಾರವನ್ನು ಮಾಡ್ತಾ ಇದ್ದಾರೆ. ಅದ್ರ ವಿರುದ್ಧವನ್ನು ತೊಡೆ ತಟ್ಟಿ ಇಳೇ ವಯಸ್ಸಿನಲ್ಲಿ ಎಪ್ಪತ್ತಾರನೇ ವರ್ಷದಲ್ಲೂ ಕೂಡ ಹೋಗಿ ರೋಡ್ನಲ್ಲಿ ಲಾರಿ ಅಡಿ ಮಲಿಕಂತಾರೆ ಅಂದ್ರೆ ನಮ್ಮ ಯುವಕರು ಏನ್ ಮಾಡ್ತಾ ಇದ್ದಾರೆ ನನ್ಗೆ ಅರ್ಥ ಆಗ್ತಿಲ್ಲ. ಆಮೇಲೆ ಎಲ್ಲ ಪಕ್ಷದವ್ರು, ಯಾಕೆ ಕಾಂಗ್ರೆಸ್ ಪಕ್ಷದವ್ರು ನೀರು ಕುಡಿಯಲ್ವಾ, ದಳದ ಪಕ್ಷದವ್ರು ನೀರು ಕುಡಿಯಲ್ವಾ, ಬಿಜೆಪಿ ಪಕ್ಷದವ್ರು ನೀರು ಕುಡಿಯಲ್ವಾ? ಎಲ್ಲರಿಗೂ ಅಗತ್ಯ ಇದೆ. ಪ್ರತಿಯೊಬ್ಬರು ಈಗ ಹೆಂಗೆ ಕನಕಪುರದಲ್ಲಿ ಅವ್ರು ಕಾಂಗ್ರೆಸ್ ಲೀಡರ್ ತೊಡೆ ತಟ್ಟಿದ್ರು, ತುಮಕೂರಿನಲ್ಲೂ ಕೂಡ ಕಾಂಗ್ರೆಸ್ ಲೀಡರ್ಗಳೆಲ್ಲ ತೊಡೆ ತಟ್ಟಬೇಕು. ಅವಾಗ ನೀವು ನಿಜವಾಗ್ಲೂ ಕಾಳಜಿ ಇಲ್ಲೇನಾರ ಓಟ್ ಹಾಕ್ಸ್ಕೊಂಡಿದ್ರೆ ಋಣ ತೀರ್ಸ್ಬೇಕು ಅಂದ್ರೆ, ನೀವು ಜನರು ಋಣ ತೀರ್ಸ್ಬೇಕು ಅಂದ್ರೆ ರೋಡ್ ಇಳಿದು ಹೋರಾಟ ಮಾಡಬೇಕು. ಇದು ನಮ್ಮ ಮುಖ್ಯ ಸಂದೇಶ. ಇವತ್ತು ಕೂಡ ಮೂವತ್ತು ಲಾರಿ ಪೈಪ್ ಲೈನ್ ಬಂದಾಗ ರಾತ್ರಿ ಫೋನ್ ಮಾಡಿದಾಗ ಆರು ಗಂಟೆಗೆ ಶಿವಣ್ಣವರು ಹತ್ತು ತಾಲೂಕಿಗೆ ಎಲ್ಲರಿಗೂ ಫೋನ್ ಮಾಡಿ ಇಮ್ಮಿಡಿಯೇಟ್ ರೋಡ್ ರೋಡಲ್ಲಿ ಒಂದು ಎರಡ್ ಸಾವಿರ ಜನ ಸೇರ್ಸಂಗ್ ಮಾಡಿ ಆ ಪೈಪ್ಗಳನ್ನೆಲ್ಲ ವಾಪಸ್ ಕಳಿಸಿರುವಂತ ವ್ಯಕ್ತಿ ಅಂದ್ರೆ ಶಿವಣ್ಣವರು, ಎಂ ಟಿ ಕೃಷ್ಣಪ್ಪನವರು.
ಧೀಮಂತ ನಾಯಕರು. ಇದ್ರ ಜೊತೆಯಲ್ಲಿ ತಮ್ಗೆಲ್ಲ ಗೊತ್ತು, ಎರಡು ವರ್ಷ ಇಡೀ ದೇಶದಲ್ಲಿ ಕರೋನಾ ಬಂದಾಗ ಎಲ್ಲ ಅವ್ರವ್ರ ಮನೆಯಲ್ಲಿ ಎ ಸಿ ಕಾರ್ನಲ್ಲಿ ಎ ಸಿ ರೂಮ್ನಲ್ಲಿ ಬಾಗ್ಲಾಕೊಂಡು ಕೂತಿದ್ರು. ಶಿವಣ್ಣವರೆಲ್ಲಿದ್ರು? ರೋಡಲ್ಲಿದ್ರು, ಮಶಾಣದಲ್ಲಿದ್ರು. ಅವತ್ತು ನಾನು ಫೋನ್ ಮಾಡಿ, ಏನಣ್ಣ ಇದು ಯಾಕೆ ಬೇಕಣ್ಣ ನಿನ್ಗೆ ಅಂತ. ಏ ಇರೋದೊಂದು ಜೀವ ಬಿಡ, ಏನಾಗ್ತದೆ ಅಂದ್ರು. ಎಷ್ಟೋ ಜೀವಗಳನ್ನ, ಅಮಾಯಕ ಜೀವಗಳು ಬಲಿಯಾದಾಗ ಅವರು ಮಶಾಣದಲ್ಲಿ ಡಬನ್ ಮಾಡಿದ್ದು ಅದು ಶಿವಣ್ಣವರು. ಪ್ರತಿಯೊಂದು ಕಾರ್ಯ ಕೂಡ ಅವರು ಮಾಡ್ತಾ ಮಾಡ್ಕೊಂಡ್ ಬಂದಿದ್ದಾರೆ. ಇಲ್ಲೂ ಅಷ್ಟೇ, ಬಿಜೆಪಿನಲ್ಲೂ ಕೂಡ ಯಾವತ್ತೂ ಜಾತಿ ಅನ್ನೋದನ್ನ ತರದಲೇ ಬಹಳಷ್ಟು ಕೆಲಸಗಳನ್ನ ಮಾಡಿ ಒಳ್ಳೆ ಹೆಸರನ್ನ ಮಾಡಿದ್ದಾರೆ. ಯಾವತ್ತೇ ಕಾರಣಕ್ಕೂ ಅಲ್ಪ ಸ್ವಲ್ಪ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದೆ, ಇಲ್ಲ ಅಂತ ನಾವು ಹೇಳಕ್ ತಯಾರೇ ಇಲ್ಲ. ಯಾಕೆಂದ್ರೆ ಎಲ್ಲರೂ ಕೂಡ ನಡಿಬೇಕಾದ್ರೆ ಯಾ ನಾವು ಎಡವೆ ಎಡವುತ್ತೀವಿ, ಅದ್ರಲ್ಲಿ ಇವರು ಒಂಚೂರು ಎಡವರೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಅದರಿಂದ ಮುಂದಿನ ದಿನಗಳಲ್ಲಿ ನಾವು ಇಡೀ ಯಡಿಯೂರಪ್ಪ ಅವ್ರಿಗಿರ್ಬೋದು, ವಿಜಯೇಂದ್ರ ಅವ್ರಿಗೆ ಅಧ್ಯಕ್ಷರಿಗಿರ್ಬೋದು, ಮತ್ತೆ ಅಮಿತ್ ಶಾ ಆಗಿರ್ಬೋದು, ಎಲ್ಲರೂ ಕೂಡ ಒತ್ತಡವನ್ನು ತಂದು ಅವ್ರಿಗೆ ಎಮ್ ಎಲ್ ಸಿ ಮಾಡಬೇಕು. ಅವ್ರಿಗೆ ಎಮ್ ಎಲ್ ಸಿ ಅವರು ಅವ್ರು ಉದ್ಧಾರ ಆಗತ್ತಲ್ಲ ಎಮ್ ಎಲ್ ಸಿಗೆ. ಯಾಕೆಂದ್ರೆ ಅವ್ರ ಕೈ ಕೆಳಗಡೆ ಲಕ್ಷಾಂತರ ಜನ ಇವತ್ತು ಯುವಕರಿದ್ದಾರೆ. ಇವತ್ತು ಎಲ್ಲ ಜಿಲ್ಲೆನಲ್ಲೂ, ಮಧುಗಿರಿಯಲ್ಲಿ ಇರ್ಬೋದು, ಕೊರಟಗೆರೆಯಲ್ಲಿ ಇರ್ಬೋದು, ತಿಪಟೂರಲ್ಲಿ ಎಲ್ಲ ಕಡೆ ಇದ್ದಾರೆ. ಬಹಳಷ್ಟು ಹಳೆ ಕಾರ್ಯಕರ್ತರಿದ್ದಾರೆ. ಇವತ್ತು ಮೊದಲಿನಂಗೆ ಬಿಜೆಪಿ ಏನನ್ನ ಉಳಿಬೇಕು, ಬೆಳಿಬೇಕು, ತುಮಕೂರಿನಲ್ಲಿ ಮೊದಲಿನಂತೆ ಬಿಜೆಪಿ ಐತೆ ಅಂದ್ರೆ ಶಿವಣ್ಣವ್ರಿಗೆ ಏನನ್ನ ಒಂದು ಸ್ಥಾನವನ್ನು ಕೊಟ್ರೆ ಆ ಸ್ಥಾನಕ್ಕೆ ನಿಜವಾಗ್ಲೂ ಶಕ್ತಿ ತುಂಬಂಗಾಗ್ತದೆ. ಇವತ್ತಿನ ಯುವಕರಿಗೂ ನಾನು ಹೇಳ್ತೀನಿ, ಸಂ ಈಗ ಪ್ರತಿಯೊಂದು ಸಮಾಜ ಮುಖಿನಲ್ಲಿ ಕೆಲಸ ಮಾಡೋದಿರ್ಬೋದು, ಹೋರಾಟ ಮಾಡೋದಿರ್ಬೋದು. ಇವಾಗೇನು ಹೇಮಾವತಿ ಹೋರಾಟದ್ದು ತಾವೆಲ್ಲ ನೋಡ್ತಾ ಇದ್ದೀರಾ, ತಾವೆಲ್ಲ ಬಹಳಷ್ಟು ಪ್ರಚಾರವನ್ನು ಮಾಡಿದ್ದೀರಾ. ಹುಡುಗಾಟ ಅಲ್ಲ, ಆ ಒಂದು ಸರ್ಕಾರದ ವಿರುದ್ಧ ಆ ಪೈಪನ್ನ ವಾಪಸ್ ಕಳಿಸೋ ಎಮ್ ಎಲ್ ಸಿ ಇವರು ನಮ್ಮ ಎಮ್ ಎಲ್ ಎಗಳು ಓಟ್ ಹಾಕ್ತಾರಲ್ಲ, ಈಗ ಈ ಎಮ್ ಎಲ್ ಸಿ ಯಾರಿಲ್ಲ ಅಲ್ಲಲ್ಲ, ಆಯ್ಕೆ ಮಾಡೋ ಸರ್ಕಾರ ಆಯ್ಕೆ ಮಾಡೋಂಥದ್ದು, ಎಮ್ ಎಲ್ ಎಗಳು ಓಟ್ ಹಾಕಿ ಆಯ್ಕೆ ಮಾಡೋಂಥದ್ದು. ಈಗ ಅದು ಮಾಡ್ಲಿ ಅನ್ನೋದು ನಮ್ಮ ಒಂದು ಉದ್ದೇಶ. ಆ ಸರ್ಕಾರ ಇದ್ದಿದ್ರು ಈಗ ಮೂರ್ ಮೂರ್ ಸೀಟ್ ಆಗುತ್ತೆ, ನಿಮ್ಗೆಲ್ಲ ಗೊತ್ತಲ್ಲ. ಈಗ ಕಾಂಗ್ರೆಸ್ ಇನ್ನೊಂದು ಸೀಟ್ ಜಾಸ್ತಿ ಬರ್ಬೋದು, ಅದರಲ್ಲಿ ಬಿಜೆಪಿ ಎರಡು ಅದ್ರಲ್ಲಿ ಒಂದು ಮಾಡ್ಲಿ ಅಂತ ನಮ್ಮ ಉದ್ದೇಶ.
ಕಾಂಗ್ರೆಸ್ ಆಡಳಿತ ಸರ್ಕಾರ ಇದೆ, ಅದು ಕೊಟ್ಟವರಲ್ಲ. ಆಲ್ರೆಡಿ ಹತ್ತು ಜನ ಹೆಸರಿದೆ, ಅದು ಪೈಪೋಟಿ ಇದೆ ಮೂರು
ಇದೆ. ಈಗ ಬರೀ ಬಿಜೆಪಿಲೇ ಪೈಪೋಟಿ ಅಲ್ಲ, ಎಲ್ಲಾ ಪಕ್ಷದಲ್ಲೂ ಪೈಪೋಟಿ ಇಲ್ದಲ್ಲೇ ಇರೋಂಥ ಎಲ್ಲೂ ಜಾಗ ಇಲ್ಲ ಇವತ್ತು. ಇವತ್ತು ಎಲ್ಲಾ ಕ್ಷೇತ್ರದಲ್ಲೂ ಪೈಪೋಟಿ ಇದ್ದೇ ಇರ್ತದೆ. ಅದರಲ್ಲಿ ನಾವೇನ್ ನುಗ್ಕೊಂಬರ್ತೀವಿ, ಅವಾಗ ನಾವೇನು ಸಾಧಿಸ್ತೀವಿ, ಅದು ನಮ್ಮ ಸಾಧನೆ ಅಂತಾರೆ. ನಮ್ಗೇನು ಅಂದ್ರೆ ಈಗ ಯಾಕೆ ಶಿವಣ್ಣವ್ರಿಗೆ ಕೊಡ್ಬೇಕು ಅನ್ನೋದೇ ಒತ್ತಾಯ ಮಾಡ್ತಿದ್ದೀವಿ ಅಂದ್ರೆ, ಅವ್ರಿಗೆ ಅನುಭವ ಒಂದ್ ಕಡೆ ಆದ್ರೆ, ಇನ್ನೊಂದ್ ಕಡೆ ರಾಜಕಾರಣಿಗೆ ಯಾವುದೋ ಒಬ್ಬ ಪಿ ಸಿ ಇಂದ ಹಿಡಿದು ಡಿ ಸಿ ತನಕ ಮಾತಾಡೋಂಥ ಕೆಪಾಸಿಟಿಯನ್ನ ತುಮಕೂರು ಜಿಲ್ಲೆಯಲ್ಲಿ ಐತೆ ಅಂದ್ರೆ ಅದು ಲಕ್ಕಪ್ಪ ವೈಕ್ಯಾರ್ ಬಿಟ್ರೆ ಶಿವಣ್ಣವರು ಅಂತಾನೆ ನಾವು ಹೇಳ್ಬೋದು. ಯಾಕೆಂದ್ರೆ ಪ್ರತಿಯೊಂದರಲ್ಲೂ ಕೂಡ ಅವರಿಗೆ ತೊಡೆ ತಟ್ಟಿ ಮಾಡೋಂಥ ಕೆಲಸಗಳು ಬಹಳಷ್ಟು ಮಾಡಿದ್ದಾರೆ. ಅವರಿದ್ದಾಗೂ ಅಷ್ಟೇ, ಯಾವುದೇ ಟ್ರಾನ್ಸ್ಪೋರ್ಟ್ ಆಗ್ಬೋದು, ಮತ್ತೊಂದಾಗ್ಬೋದು, ಯಾವುದೂ ಕೂಡ ಒಂದು ಕಪ್ಪು ಚುಕ್ಕೆ ಇಲ್ದಲೆ ಬಹಳಷ್ಟು ಕೆಲಸವನ್ನು ಮಾಡಿದ್ದಾರೆ. ಮುಂದಿನ ದಿನ ಅವರಿಗೆ ಎಮ್ ಎಲ್ ಸಿ ಕೊಡಬೇಕು ಅಂತೇಳಿ ನಮ್ಮೆಲ್ಲರ ಪರವಾಗಿ ನಾನು ಒತ್ತಾಯವನ್ನು ಮಾಡ್ತಾ ಇದ್ದೀನಿ.
ಏನು ಸರ್ ಸಪೋರ್ಟ್ ಇವ್ನು ಮಾಡ್ತಾರ?
ಮಾಡಿ ಮಾಡ್ಬೇಕು ಮಾಡ್ಬೇಕು ಯಾಕೆಂದ್ರೆ ಅವ್ರಿಗೆ ಎರಡು ಸಲ ಎಂ ಪಿ ಮಾಡೋದ್ರಾಗೆ ಶಿವಣ್ಣವ್ರದ್ದು ಕೂಡ ಪಾತ್ರ ಇದೆ, ಗೊತ್ತಾಯ್ತಾ? ಈಗ ಸೋಮಣ್ಣ ನಿಂತ್ಕೊಂಡಿದ್ರು. ಆ ಸೋಮಣ್ಣ ನಿಂತ್ಕೊಂಡಾಗ ಪ್ರತಿ ಹಳ್ಳಹಳ್ಳಿಗೂ ಹೋಗಿ ಒಂದು ಮನೆನೂ ಬಿಡಲಿಲ್ಲ ಶಿವಣ್ಣವರು. ಆ ಥರ ಒಂದು ಕೆಲಸವನ್ನು ಮಾಡಿದ್ದಾರೆ. ಅದರಿಂದ ಯಾಕಂದ್ರೆ ಅನುಭವ ಜಾಸ್ತಿ. ಈಗ ನಾವು ನೀವು ಹೋದ್ರೆ ಅದ್ ನಾವು ಸುಮ್ಮನೆ ನಮಸ್ಕಾರ ಮಾಡ್ಕೊಂಡ್ ಬರ್ತೀವಿ ಅಷ್ಟೇನೆ. ಬಟ್ ಶಿವಣ್ಣವ್ರಿಗೆ ಯಾವ ಓಟ್ ಎಲ್ಲಿದೆ, ಯಾರು ಹಳೆ ಬಿಜೆಪಿಯಲ್ಲಿದ್ದಾರೆ ಕಾರ್ಯಕರ್ತರು, ಆಮೇಲೆ ಯಾರು ಕರೆಕ್ಟಾಗಿ ಕೆಲಸವನ್ನು ಮಾಡ್ತಾರೆ ಅನ್ನೋದು ಬಹಳಷ್ಟು ಅನುಭವ ಇದೆ. ಅದರಿಂದ ಸರ್,
ಅಲ್ಲಲ್ಲ ಧನಿಯಾ ಕುಮಾರ್ ಅವರೇ, ಒಂದೇ ಒಂದು ಕ್ವಶನು ಈಗ.
ಹಾ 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 ಹೇಳಿ ಹೇಳಿ ಬರ್ತಾರೆ ಅವ್ರಿಗೆ. ಅಲ್ಲಲ್ಲ, ಅವ್ರಿಗೆ ಒಂದು ದಿನ ಹೇಳ್ತೀನಿ ಕೇಳಿ. ಅಲ್ಲಲ್ಲ, ಅವ್ರಿಗೆ ರಾಯಚೂರಿನಲ್ಲಿ ಇನ್ಚಾರ್ಜ್ ಹಾಕಿದ್ರು ಎಲೆಕ್ಷನ್ದು. ಸ್ವಲ್ಪ ಗಂಟ್ಲು ಪ್ರಾ ಅಲ್ಲ ಇಲ್ಲ, ಡಾಕ್ಟರ್ ಹೇಳಿದ್ದಾರೆ, ಹೇಳಿದೆ ಕೇಳಿ. ಇಲ್ಲ ಇಲ್ಲ, ನಾನು ಮಾತಾಡಿದೆ ಸರ್, ನಾನು ಮಾತಾಡಿದೆ. ಡಾಕ್ಟ್ರು ಅಲ್ಲಲ್ಲ, ಡಾಕ್ಟ್ರು ಸರ್ ಇಲ್ಲ, ಈ ವಿಚಾರ ಬರ್ಬೇಕು ನೀವು, ನೀವು ರೋಡ್ ಇಳಿಬೇಕು, ಯಾಕೆಂದ್ರೆ ನಿಮ್ಗೆ ಈಗ ಹತ್ತು ತಾಲೂಕಲ್ಲೂ ನಿಮ್ಮ ನಿಮ್ಮ ಜನಗಳಿದ್ದಾರೆ, ಅದರಿಂದ ಇಳಿಬೇಕಂತ ಅವ್ರಿಗಿನ್ನ ಗಂಟಲು ನೋವು ಹೋಗಿಲ್ಲ ಅವ್ರಿಗಿನ್ನ. ಇಲ್ಲ, ಇನ್ನೂ ಹದಿನೈದು ದಿವಸ ಅವ್ರು ಬರ್ತಾರೆ.